ಆದಾಗ ಈ ಗುರುಗಳು ಹೇಳಿದರು, ಹೆಂಗೆ ನಾವು ಸೇಂದಿ ಮರಗಳನ್ನು ನೆಟ್ಟು ಬೆಳೆಸಿ ತೆಗಿತಾ ಇದ್ದದೆಲ್ಲವೂ ಕೂಡ ನಿಂತು ಹೋಗಿದೆ. ಗುಲ್ಬರ್ಗ ಕಡೆನೂ ಇದೆ, ಹಾವೇರಿಯಲ್ಲಿಯೂ ಇದೆ, ಉಡುಪಿಯಲ್ಲಿದೆ, ಮಂಗಳೂರಿನಲ್ಲಿದೆ, ಎಲ್ಲ ಕಡೆ ಇದೆ. ಆ ಯುವಕರು ಏನು ಮಾಡಬೇಕು ಅನ್ನುವಂಥದ್ದಕ್ಕೆ ಪರ್ಯಾಯವಾಗಿ ಮಾಡೋದಕ್ಕೆ ಅವತ್ತಿನ ಸರ್ಕಾರಗಳು ವ್ಯವಸ್ಥೆಯನ್ನು ಮಾಡಲಿಲ್ಲ. ಇವತ್ತು ಒಂದು ವ್ಯವಸ್ಥೆಯನ್ನು ನಾವು ತೆಗಿತೇವೆ ಅಂದಾಗ ಇನ್ನೊಂದು ಪರ್ಯಾಯದ ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ. ಒಂದು
ಮನುಷ್ಯ ಯಾರು ಒಳ್ಳೆಯ ಕೆಲಸವನ್ನು ಮಾಡಿರ್ತಾರೋ ನೆನಪಿಸ್ಕೋಬೇಕು, ಅದು ದೇವರು ಮೆಚ್ಚುವಂಥ ಕೆಲಸ ಅಂತೆ. ಅದನ್ನು ಮತ್ತೊಬ್ಬರು ಸಹ ಮಾಡಬೇಕು ಅಂತ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಬೊಮ್ಮಾಯಿಯವರು ಮಾಡಿದ್ದಾರೆ. ನಮ್ಮ ಬೊಮ್ಮಾಯಿಯವ್ರ ಹತ್ರ ನಮ್ಮ ಹಿಂದುಳಿದ ಮತ್ತು ದಲಿತ ಮಠಾಧೀಶರ ಒಕ್ಕೂಟ ಅಂತ ಒಂದಿದೆ. ನಮ್ಮ ಕಾಗಿನೆಲೆ ಪೀಠದ ನಿರಂಜನಾನಂದಪುರಿ ಸ್ವಾಮೀಜಿಯವರ ಅಧ್ಯಕ್ಷರು. ನಾವೊಮ್ಮೆ ನಾವೆಲ್ಲ ಹಿಂದುಳಿದ ಮಠಾಧೀಶರು ಈಗ ಮಠಗಳನ್ನು ಕಟ್ಕೊಳ್ತಾ ಇದ್ದೀವಿ, ನಮಗೆ ಸರ್ಕಾರದ ಒಂದೊಂದಿಷ್ಟು ಸಹಕಾರ ಬೇಕು ಎನ್ನುವಂಥ ಒಂದು ಮನವಿಯನ್ನು ಬೊಮ್ಮಾಯಿಯವ್ರ ಹತ್ರ ಸಲ್ಲಿಸಿದ್ವಿ. ನಾವು ಭಾಳಷ್ಟು ಸಾರಿ ಅನೇಕ ಜನ ಮುಖ್ಯಮಂತ್ರಿಗಳಾದಾಗಲೂ ಸಹ ಇವತ್ತಿನವರೆಗೂ ಸಲ್ಲಿಸ್ತಾ ಮನವಿಯನ್ನು ಕೊಡ್ತಾನೇ ಇದ್ದೀವಿ. ಆದರೆ ಆ ಮನವಿಯನ್ನು ಪುರಸ್ಕಾರ ಮಾಡಿ ಆ ಹಿಂದುಳಿದ ವರ್ಗಗಳ ಮಠಗಳು ಅಭಿವೃದ್ಧಿ ಆಗಬೇಕು, ಸಣ್ಣ ಸಮುದಾಯಗಳು ಮುನ್ನೆಲೆಗೆ ಬರಬೇಕು ಅನ್ನುವಂಥ ದೃಷ್ಟಿನ ಇಟ್ಕೊಂಡು 119 ಕೋಟಿಯನ್ನು ಕೊಟ್ಟಂಥ ಏಕೈಕ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು. ಬಹಳ ದೊಡ್ಡ ಕೆಲಸ ಅದು, ಬಹಳ ದೊಡ್ಡ ಕೆಲಸ. ಯಡಿಯೂರಪ್ಪನವರು ಈ ಒಂದು ಮಠಗಳಿಗೆ ಅನುದಾನವನ್ನು ಕೊಡುವಂಥ ಕೆಲಸವನ್ನು ಪ್ರಾರಂಭ ಮಾಡಿದ್ರೆ ಅದನ್ನು ಮುಂದುವರಿಸ್ತಾ ಹಿಂದುಳಿದ ಸಣ್ಣ ಸಣ್ಣ ಸಮುದಾಯಗಳು ಸಹ ಮುನ್ನೆಲೆಗೆ ಬರಬೇಕು, ಆ ಜನಾಂಗದ ಮಠಗಳ ಮೂಲಕವಾಗಿ ಆ ಒಂದು ಸಮುದಾಯ ಮೇಲೆ ಬರಬೇಕು ಎನ್ನುವಂಥ ಒಂದು ಕನಸನ್ನು ಇಟ್ಕೊಂಡು ಕೆಲಸ ಮಾಡಿದಂಥ ಒಬ್ಬ ಜನಪ್ರಿಯ ಮುಖ್ಯಮಂತ್ರಿ ಬೊಮ್ಮಾಯಿ ಸಾಹೇಬರು. ನೋಡಿ, ಒಂದು ಸಣ್ಣ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂತಂದರೆ ನಿಜಕ್ಕೂ ಅವರು ಎಷ್ಟು ಕಾಳಜಿಯನ್ನು ಹೊಂದಿದ್ದಾರೆ ಅಂತ ನಾವು ಆಲೋಚನೆ ಮಾಡಬೇಕಾಗ್ತದೆ. ಇದರ ಜೊತೆಗೆ ನಮ್ಮ ಸಮುದಾಯ ಸಾರೆಯನ್ನು ಮಾಡಿಕೊಂಡು ಹೆಂಡವನ್ನು ಕೆತ್ಕೊಂಡು ಜೀವನವನ್ನು ಮಾಡ್ತಾ ಇದ್ವಿ ನಾವೆಲ್ಲ. ಒಂದು ಕಾಲದಲ್ಲಿ ಸಾರಾಯಿ ನಿಷೇಧ ಆದಾಗ ಅವತ್ತೇ ನಾವು ಅನೇಕ ಸರ್ಕಾರಗಳಿಗೆ ಮನವಿಯನ್ನು ಕೊಟ್ಕೊಂಡು ಬಂದ್ವಿ, ಈ ಸಮುದಾಯಕ್ಕೆ ಒಂದು ನಿಗಮ ಮಂಡಳಿಯನ್ನು ಮಾಡಿ ಅಂತ. ಆದರೆ ಯಾರೂ ಸಹ ಇದುವರೆಗೂ ಆ ಬದ್ಧತೆಯನ್ನು ತೋರಿಸುವಂಥ ಕೆಲಸವನ್ನು ಮಾಡಲಿಲ್ಲ. ಆದರೆ ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಅವರು ಸುನೀಲ್ ಕುಮಾರ್ ಅವರ ಒಂದು ಮನವಿಯನ್ನು ಪರಿಗಣಿಸಿ ಅವತ್ತು ಆದೇಶವನ್ನು ಮಾಡಿದ್ದಾರೆ ನಮ್ಮ ಬೊಮ್ಮಾಯಿಯವರು. ಈ ಸಮುದಾಯಕ್ಕೆ ನಾರಾಯಣ ಗುರುಗಳ ಅಭಿವೃದ್ಧಿ ನಿಗಮವನ್ನು ಘೋಷಣೆ ಮಾಡಿದ್ದಾರೆ. ಆದರೆ ಇನ್ನೂ ಅದು ಅವರು ಘೋಷಣೆ ಮಾಡಿದ್ದಾರೆ, ಇನ್ನೂ ಅದು ಇನ್ನೂ ಚಾಲ್ತಿಗೆ ಬಂದಿಲ್ಲ. ಅದಕ್ಕೆ ಹೇಳೋದು ನಾನು, ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಾಗ್ತಾರೆ, ಮಂತ್ರಿಗಳಾಗ್ತಾರೆ, ಆದರೆ ಜನಸಾಮಾನ್ಯರ ಬದುಕನ್ನು ಅರ್ಥಕೊಂಡು, ಸಮುದಾಯಗಳ ಸಮಸ್ಯೆಯನ್ನು ಅರ್ಥಕೊಂಡು, ಆ ಸಮಸ್ಯೆಗೆ ಸ್ಪಂದಿಸುವಂತಹ ಒಂದು ಮನೋಭಾವ ಇಟ್ಕೊಂಡು ಕೆಲಸ ಮಾಡಬೇಕಲ್ಲ, ಅಂತಹ ಸರಳ ಸಹೃದಯತೆ ಸರಳ ಮುಖ್ಯಮಂತ್ರಿಗಳಲ್ಲ, ಸರಳ ಮುಖ್ಯಮಂತ್ರಿಗಳಲ್ಲಿ ಅಗ್ರಗಣ್ಯ ಆಗಿರೋರು ನಮ್ಮ ಬೊಮ್ಮಾಯಿ ಸಾಹೇಬರು. ಅವರು ಇವತ್ತು ಬಂದಿರೋದು ನಮಗೆ ಬಹಳಷ್ಟು ಹೆಮ್ಮೆ ತಂದಿದೆ, ಸಂತೋಷ ತಂದಿದೆ. ಹಿಂದುಳಿದ ಸಮುದಾಯಗಳಿಗೆ ಅಪಾರ ಅಭಿಮಾನವನ್ನ, ಅಪಾರ ಒಂದು ಕಾಳಜಿಯನ್ನು ಹೊಂದಿರುವಂಥವರು. ಅವರು ಇವತ್ತು ಬಂದಿರೋದು ತುಂಬ ಸಂತೋಷ. ಅವರು ಇವತ್ತು ನಮ್ಮ ಘನ ಸರ್ಕಾರ, ಭಾರತ ಸರ್ಕಾರದ ಒಂದು MP ಆಗಿದ್ದಾರೆ. ಅವರಲ್ಲಿ ನಮ್ದೊಂದು ಮನವಿ ಏನಪ್ಪ ಅಂದರೆ, ಸಾಹೇಬ್ರೆ, ನಮ್ಮ ಮಠಕ್ಕೂ ಸಹ ನಾರಾಯಣಗುರು ಮಹಾಸಂಸ್ಥಾನ ಈಡಿಗರ ಮಠ ಏನಿದೆ ಶಿವಮೊಗ್ಗದಲ್ಲಿ 3 ಕೋಟಿಯನ್ನ ಅನೌನ್ಸ್ ಮಾಡಿದ್ದಾರೆ. 3 ಕೋಟಿ ಮೊದಲ ಕಂತಾಗಿ 75 ಲಕ್ಷಗಳನ್ನು ಬಿಡುಗಡೆ ಮಾಡಿದ್ದಾರೆ. ಮತ್ತೆ ಎರಡನೇ ಕಂತು, ಮೂರನೇ ಕಂತು ಬರ್ತದೆ ಸಹಜವಾಗಿಯೇ. ಅಂದ್ರೆ ಆ ಸಮುದಾಯದಲ್ಲಿ ಮಠಗಳು ಯಾವ ರೀತಿಯ ಕೆಲಸ ಮಾಡ್ತಾ ಇದಾವಲ್ಲ, ಅದನ್ನ ಗಮನಿಸಿ ಅವರು ಆ ಮಠಗಳಿಗೆ ನೆರವನ್ನ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ನಮ್ಮ ಸಾಹೇಬರಿಗೆ ನಮ್ಮ ಒಂದು ಮನವಿ ಏನಪ್ಪ ಅಂದ್ರೆ, ನಮ್ಮ ಈ ಭಾಗದಲ್ಲಿ ನಮ್ಮ ಜನರಿಗೆ ಒಂದು ಸಣ್ಣ ಕಲ್ಯಾಣ ಮಂಟಪಗಳ ಒಂದು ಕೊರತೆ ಇದೆ. ಜನ ಸೇರ್ಲಿಕ್ಕೆ ಒಂದು ಕಲ್ಯಾಣ ಮಂಟಪ ಇಲ್ಲ. ಹಾಗಾಗಿ ನಮ್ಮ ಶಿರಹಟ್ಟಿ ತಾಲೂಕಿನಲ್ಲಿ ಒಂದು ಜಾಗದಲ್ಲಿ ಒಂದು ಕಲ್ಯಾಣ ಮಂಟಪವನ್ನು ಮಾಡಿಕೊಟ್ರೆ ಬಹಳಷ್ಟು ಬಡ ಜನರಿಗೆ ಅನುಕೂಲ ಆಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾರಾಯಣ ಗುರುಗಳ ವಿಷಯವನ್ನ ಅವರು ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ನಾರಾಯಣ ಗುರುಗಳು ಸಾಮಾಜಿಕ ಕ್ರಾಂತಿಗೋಸ್ಕರವಾಗಿ, ಸಮಾಜವನ್ನು ನಿರ್ಮಾಣ ಮಾಡೋಕ್ಕೋಸ್ಕರವಾಗಿ, ಸಮಾನತೆಗೋಸ್ಕರವಾಗಿ ಹೋರಾಟ ಮಾಡಿದಂಥವರು, ವಿದ್ಯೆಯಿಂದ ಸ್ವತಂತ್ರರಾಗಿ ಸಂಘಟನೆಯಿಂದ ಬಲಿಯುತರಾಗಿರುವಂಥ ಸಂದೇಶವನ್ನ ಈ ಮನುಕುಲಕ್ಕೆ ಕೊಟ್ಟು ಹೋಗಿದ್ದಾರೆ. ಅಂತ ದಾರ್ಶನಿಕರ ಒಂದು ಹೆಸರನ್ನ ನಮ್ಮ ಶಿರಹಟ್ಟಿ ತಾಲೂಕಿನ ಯಾವುದಾದ್ರೂ ಒಂದು ವೃತ್ತದಲ್ಲಿ ಇಟ್ಟರೆ ಆ ದಾರ್ಶನಿಕರ ಹೆಸರು ಅಮರವಾಗ್ತದೆ ಎನ್ನುವಂಥ ಒಂದು ಮನವಿಯನ್ನು ತಮ್ಮಲ್ಲಿ ಮಾಡ್ಕೊಳ್ತಾ ಈ ಸಮಾರಂಭಕ್ಕೆ ಬಂದಿದ್ದು ಬಹಳಷ್ಟು ಸಂತೋಷ ಆಯಿತು. ನಮ್ಮ ಸಮಾಜ ನಿಮ್ಮ ಜೊತೆಗಿದೆ, ನಿಮಗೆ ಸಹಕಾರವಾಗಿ ನಿಲ್ಲುತ್ತೆ. ಯಾಕೆಂದ್ರೆ ನೀವು ಸಮ ಸಮಾಜದ ಕನಸನ್ನ ಕಂಡಂಥವ್ರು. ಇಂಥ ಸಣ್ಣ ಕಾರ್ಯಕ್ರಮಕ್ಕೂ ಸಹ ಬಂದಿದ್ದೀರಲ್ಲ, ಎಷ್ಟೋ ಜನರು ಬಹಳಷ್ಟು ಸಂತೋಷವಾಗಿ ನಿಮ್ಮನ್ನು ಬರಮಾಡಿಕೊಂಡಿರೋದು ನಮಗೆ ಸಂತೋಷ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಚಂದ್ರು.